SRI GURUCHARITHRAE ADHYAYA ಐದು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಗುರುಸ್ವರೂಪ ಸಿದ್ಧ ಮುನಿವರ, ನೀವೇ ನನಗೆ ರಕ್ಷಕರು. ಈಗ ನಿಮ್ಮ ಬೋಧನೆಯಿಂದ ನನ್ನ ದುಃಖವು ಸಮಾಧಾನಗೊಂಡಿದೆ. ಶ್ರೀ ಗುರುಮಹಿಮೆಯನ್ನು ಪೂರ್ತಿಯಾಗಿ ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಬೇಕೆಂದು ನಾಮಧಾರಕನು ಪ್ರಾರ್ಥಿಸಿದನು. ಸಿದ್ಧಮುನಿ ಈ ರೀತಿ ಹೇಳತೊಡಗಿದನು. ವತ್ಸ, ಗುರುಮಹಿಮೆಯನ್ನು ಕೇಳಬೇಕೆಂದು ಉತ್ಸಾಹ ಉಂಟಾಗುವುದೋ ಅವರ ಕರ್ಮಗಳು ಬಲಹೀನವಾಗಿ ಕಲಿಪ್ರಭಾವ ತೊಲಗಿ ಹೋಗುವುದು. ಕೇಳು, ಆಂಧ್ರ ಪ್ರದೇಶದಲ್ಲಿ ಪೀಠಿಕಾಪುರವೆಂಬ ಪಟ್ಟಣದಲ್ಲಿ ಸುಮತಿ ಅಪ್ಪಲರಾಜು ಶರ್ಮಾ ಎಂಬ ಬ್ರಾಹ್ಮಣ ದಂಪತಿಗಳು ದತ್ತಭಕ್ತರಿದ್ದರು. ಒಂದು ಮಹಾಲಯ ಅಮಾವಾಸ್ಯೆಯ ದಿನ ಅವರ ಮನೆಯಲ್ಲಿ ಪಿತೃಕಾರ್ಯಕ್ಕಾಗಿ ಎಲ್ಲ ಸಿದ್ಧ ಮಾಡಿದ್ದ ಸಮಯದಲ್ಲಿಯೇ ಶ್ರೀ ದತ್ತಸ್ವಾಮಿ ಸಾಧು ಸ್ವರೂಪದಲ್ಲಿ ಭಿಕ್ಷೆಯಾಚಿಸಿದನು. ಆ ಸುಮತಿ ಮಹಾಪತಿವ್ರತೆ ಬಹಳ ಆಲೋಚಿಸಿ ಮಧ್ಯಾಹ್ನದ ವೇಳೆಯಲ್ಲಿ ಸಾಧು ರೂಪದಲ್ಲಿ ಶ್ರೀ ದತ್ತನೇ ಭಿಕ್ಷೆಗೆ ಬರುವನೆಂದು ಪುರಾಣ ವಾಕ್ಯವಿರುವುದು. ಅದಕ್ಕಾಗಿ ಅವರಿಗೆ ಭಿಕ್ಷೆ ನೀಡಬೇಕೆಂದು ಭಾವಿಸಿದಳು. ಭಿಕ್ಷೆಯನ್ನಿತ್ತ ಕೂಡಲೇ ಆ ಸಾಧುವೇ ಶ್ರೀ ದತ್ತನಾಗಿ ದರ್ಶನವಿತ್ತು, ತಾಯಿ, ವರವನ್ನು ಕೇಳಿಕೋ ಎಂದರು. ಆಕೆಯು ನನ್ನನ್ನು ತಾಯಿ ಎಂದು ಕರೆದೆ, ಆದುದರಿಂದ ನನ್ನ ಮಗನಾಗಿ ಜನಿಸು ಎಂದು ಕೇಳಿಕೊಂಡಳು. ತಥಾಸ್ತು ಎಂದು ಅದೃಶ್ಯನಾದನು. ಈ ವಿಷಯವನ್ನು ಅಪ್ಪಲರಾಜು ಶರ್ಮನಿಗೆ ತಿಳಿಸಲು ಸಂತೋಷಿಸಿದನು. ಆಗಲೇ ಅವರಿಗೆ ವಿಕಲಾಂಗರಾದ ಇಬ್ಬರು ಮಕ್ಕಳಿದ್ದರು. ಸುಮತಿ ಮಾತೆಯು ಗರ್ಭಧರಿಸಿ ಭಾದ್ರಪದ ಶುದ್ಧ ಚೌತಿಯ ದಿನ ಚಂದ್ರನಂತೆ ಸುಂದರವಾದ ಮಗುವನ್ನು ಹೆತ್ತಳು. ಆತನ ಹೆಸರೇ ಶ್ರೀಪಾದ ಶ್ರೀವಲ್ಲಭನು. ಹದಿನಾರು ಸಂವತ್ಸರಗಳು ತಾಯಿಯ ಬಳಿ ಇದ್ದು ತನಗಿಂತಲೂ ಹಿರಿಯರಾದ ಅಣ್ಣಂದಿರಿಬ್ಬರಿಗೂ ಅಂಗವೈಕಲ್ಯವನ್ನು ನಿವಾರಿಸಿದರು. ತಾಯಿಗೆ ಜ್ಞಾನವನ್ನು ಬೋಧಿಸಿದರು. ತಾಯಿ ತಂದೆಯರ ಅನುಮತಿಯೊಡನೆ ತಾನು ಲೋಕೋದ್ಧಾರಕ್ಕಾಗಿ ತೀರ್ಥಯಾತ್ರೆಗಳಿಗೆ ಹೊರಟನು. ಪಾದಾಚಾರಿಯಾಗಿ ದ್ವಾರಕಾ, ಬೃಂದಾವನ, ಕಾಶಿ, ಅಯೋಧ್ಯ, ಬದರಿ, ಕೇದಾರ್ನಾಥ್ ಕ್ಷೇತ್ರಗಳನ್ನು ದರ್ಶಿಸಿ ಕೊನೆಗೆ ದಕ್ಷಿಣ ಭಾರತದಲ್ಲಿ ಗೋಕರ್ಣ ಕ್ಷೇತ್ರದಲ್ಲಿ ಮೂರು ಸಂವತ್ಸರಗಳು ಸಾಧನೆಯಲ್ಲಿ ತಪಸ್ಸಿನಲ್ಲಿ ಇದ್ದರು. ಗೋಕರ್ಣದಲ್ಲಿ ಮಹಾಬಲೇಶ್ವರ ಲಿಂಗವನ್ನು ಪ್ರತಿಷ್ಠಿಸಿದವನು ಮಹಾಗಣಪತಿ. ಆ ಕ್ಷೇತ್ರವು ಸಜ್ಜನರಿಂದ ತಪಸ್ಸಿನಿಂದ ಪವಿತ್ರವಾದುದು. ಆದ್ದರಿಂದ ಶ್ರೀಪಾದರು ಅಲ್ಲೇ ತಪಸ್ಸು ಮಾಡಿದರು. ಹಲವಾರು ಜನರಿಗೆ ಜ್ಞಾನ ಬೋಧೆ ಮಾಡಿದರು. ಯೋಗಾನುಭೂತಿಗಳನ್ನು ಹರಸಿದರು. ಎಲ್ಲ ತೀರ್ಥಗಳು ಕ್ಷೇತ್ರಗಳನ್ನು ದರ್ಶಿಸಿ ಬಂದ ಶ್ರೀಪಾದ ಸ್ವಾಮಿಯವರು ಗೋಕರ್ಣ ಕ್ಷೇತ್ರದಲ್ಲಿ ಬಹಳ ಕಾಲ ವಾಸಿಸಿದ ಕಾರಣ ಆ ಕ್ಷೇತ್ರ ಮಹಿಮೆಯುಳ್ಳದ್ದೇ. ವತ್ಸ ವತ್ಸ, ಕ್ಷೇತ್ರವು ಮಹಿಮಾನ್ವಿತವಾದುದೇ. ಆದರೂ ಮಹಾತ್ಮರಿಗೆ ಅದು ಇರುವ ಸ್ಥಳವಾಗಬೇಕಾದರೆ ಅಲ್ಲಿನ ಜನರ ಪುಣ್ಯವೂ ಇರಬೇಕು. ಪುಣ್ಯವನ್ನಾಚರಿಸುವವರು ಇಲ್ಲದಿರುವ ಕಡೆ ಮಹಾತ್ಮರು ಇರುವುದಿಲ್ಲ. ಆದರೆ ಆದರೆ ಶ್ರೀಪಾದರು ಜಗದ್ಗುರುವಾದ ಶ್ರೀ ದತ್ತನ ಅವತಾರವೇ ಆದುದರಿಂದ ಅವರು ಕಾಲಿಟ್ಟ ಕಡೆ ಅಧರ್ಮವೇ ಭಯದಿಂದ ದೂರವಾಗಿ ಹೋಗುವುದು. ಆದರೆ ಪಾಪಗಳು ಭಸ್ಮೀಭೂತವಾಗಿ ಹೋಗುವುದೆಂದು ಹೇಳಿದರು. ಇಲ್ಲಿಗೆ ಐದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದೇವ ದತ್ತ.